ಅಸ್ಸಾಂನ ಸಾರಿಗೆ ಮತ್ತು ರಕ್ಷಣಾ ವ್ಯವಸ್ಥೆಯಲ್ಲಿ ಇಂದು ಹೊಸ ಅಧ್ಯಾಯ ಆರಂಭವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಗುವಾಹಟಿ ಮತ್ತು ಉತ್ತರ ಗುವಾಹಟಿಯನ್ನ ಸಂಪರ್ಕಿಸುವ ಐತಿಹಾಸಿಕ ಕುಮಾರ್ ಭಾಸ್ಕರ್ ವರ್ಮಾ ಸೇತುವನ್ನ ಉದ್ಘಾಟಿಸಿದ್ದಾರೆ. ಸುಮಾರು 3,030 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಸೇತುವೆ ಕೇವಲ ಸಾರಿಗೆ ಸಂಪರ್ಕವಲ್ಲ, ಬದಲಿಗೆ ಈಶಾನ್ಯ ಭಾರತದ ಎಂಜಿನಿಯರಿಂಗ್ ಸಾಮರ್ಥ್ಯಕ್ಕೆ ಸಾಕ್ಷಿಯಾಗಿದೆ. ಈ ಸೇತುವೆಯು ಈಶಾನ್ಯ ಭಾರತದ ಮೊಟ್ಟಮೊದಲ ಎಕ್ಸ್ಟ್ರಾಡೋಸ್ಡ್ ಪ್ರಿಸ್ಟ್ರೆಸ್ಡ್ ಕಾಂಕ್ರೀಟ್ ಸೇತುವೆಯಾಗಿದೆ. ಭೂಕಂಪನದ ಅಪಾಯ ಹೆಚ್ಚಿಸಿರುವ ಈ ಪ್ರದೇಶದಲ್ಲಿ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಬೇಸ್ ಐಸೋಲೇಷನ್ ತಂತ್ರಜ್ಞಾನವನ್ನ ಬಳಸಲಾಗಿದೆ. ಘರ್ಷಣೆ ಲೋಲಕ ಬೇರಿಂಗ್ಗಳ ಬಳಕೆ ಮತ್ತು ಅತ್ಯಾಧುನಿಕ ಸ್ಟೇ ಕೇಬಲ್ಗಳನ್ನು ಅಳವಡಿಸಿರುವುದು ಸೇತುವೆಯ ಬಾಳಿಕೆ ಮತ್ತು ದೃಢತೆಯನ್ನ ಹೆಚ್ಚಿಸಿದೆ. ಈ ಸೇತುವೆಯ ಪ್ರಮುಖ ಉದ್ದೇಶ ಗುವಾಹಟಿ ಮತ್ತು ಉತ್ತರ ಗುವಾಹಟಿ ನಡುವಿನ ಸಂಚಾರದ ಒತ್ತಡವನ್ನ ಕಡಿಮೆ ಮಾಡುವುದು. ಈ ಮೊದಲು ಎರಡೂ ನಗರಗಳ ನಡುವೆ ಪ್ರಯಾಣಿಸಲು ಗಂಟೆಗಟ್ಟಲೆ ಸಮಯ ಬೇಕಾಗುತ್ತಿತ್ತು. ಆದರೆ ಈ ಆರು ಪಥದ ಸೇತುವೆಯ ಮೂಲಕ ಕೇವಲ 7 ನಿಮಿಷಗಳಲ್ಲಿ ಗುರಿ ತಲುಪಬಹುದಾಗಿದೆ. ಇದು ಸ್ಥಳೀಯ ಆರ್ಥಿಕತೆ ಮತ್ತು ದೈನಂದಿನ ಪ್ರಯಾಣಿಕರಿಗೆ ವರದಾನವಾಗಲಿದೆ. ಸೇತುವೆಯ ದೀರ್ಘಾವಧಿಯ ಸುರಕ್ಷತೆಗಾಗಿ ಬ್ರಿಡ್ಜ್ ಹೆಲ್ತ್ ಮಾನಿಟರಿಂಗ್ ಸಿಸ್ಟಮ್ ಎಂಬ ನವೀನ ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. ಇದು ನೈಜ ಸಮಯದಲ್ಲಿ ಸೇತುವೆಯ ಸ್ಥಿತಿಗತಿಯನ್ನ ಮೇಲ್ವಿಚಾರಣೆ ಮಾಡುತ್ತದೆ. ಯಾವುದೇ ಸಣ್ಣ ಹಾನಿ ಅಥವಾ ತಾಂತ್ರಿಕ ದೋಷಗಳನ್ನ ಮೊದಲೇ ಪತ್ತೆ ಹಚ್ಚುವ ಮೂಲಕ ಅನಾಹುತಗಳನ್ನ ತಡೆಯಲು ಮತ್ತು ಸೇತುವೆಯ ಜೀವಿತಾವಧಿಯನ್ನ ಹೆಚ್ಚಿಸಲು ಈ ವ್ಯವಸ್ಥೆ ಸಹಕಾರಿಯಾಗಿದೆ.